ಕಬ್ಬ ಹಚ್ತಾರಂತ.
ಹಾಂ. ನಮಸ್ಕಾರ, Mahantesh Gowali. ಈ ವರ್ಷದ ಕಬ್ಬು ಇದು ವರ್ಕ್ ಮಾಡಿದದ. ಅರ್ಧ ಎಕರೆ ಅದ ರೀ ಇದು ಪೂರ ಕಬ್ಬು. ಅರ್ಧ ಎಕರೆ ಬಂದದ. ಸೊ ಕಬ್ಬನ್ನ ಕಟಾವು ನಡೆದದ. ಗಾಡಿ ಹೋಗ್ಯಾವಂತ, ಎಷ್ಟಾಗ್ಯದ ಏನಿಲ್ಲ ಕೇಳಕ್ ಹೋಗ್ಲತ್ತೀನಿ ನಾನು.
ಇಲ್ಲಿ ಹೊಲ ಇದ್ದಿದ್ದು ಇಲ್ಲಿದ್ದನ ಅರ್ಧ ಸಾಲ ಬರೇ ಒಂದು ಸಾಲ, ಒಂದು ಸಾಲ ಇದೆ.
ದೇಡ್ ಸಾಲ, ದೇಡ್ ಸಾಲ ಅರ್ಧ ಟನ್,
525 ಕ್ವಿಂಟಲ್.
5.5 ಟನ್.
500.
ಸೊ ಹಾಯ್, ನಮಸ್ಕಾರ. Mahantesh Gowali, ಕಲಬುರ್ಗಿ. ಒಂದು ವರ್ಷದಿಂದ ಸತತ ಎರಡನೇ ವರ್ಷ ಇದು ಕಬ್ಬು ವರ್ಕ್ ನಡೆದದ ಇವ್ರದೇ ನಮ್ಮ ಪ್ಲಾಟ್, ಶಾಣಪ್ ಸರ್ ಅವ್ರ ಹೊಲದಾಗ. ಈ ವರ್ಷ ಚಾಲೂ ಆಯ್ತಂದ್ರೆ ಇದು ಮೂರನೇ ವರ್ಷ. ಈಗ ಆಲ್ರೆಡಿ ನಡೆದದ ವರ್ಕ್ ಸ್ಟಾರ್ಟ್ ಆಗ್ಯದ. ಆ ಕಡೆ basic work, basic method, basic treatment start ಆಗ್ಯದ. ಬೇರೆ ಖದ್ಯಗಳು 2.5 ಎಕರೆ ಇಲ್ರಿ, ಹಾಂ 4 ಎಕರೆ, ಸಾರಿ 4 ಎಕರೆ ಪ್ಲಾಂಟೇಶನ್ ವರ್ಕ್ ನಡೆದದ. ಇದು ಅರ್ಧ ಎಕರೆ ಟೋಟಲ್ ಕಬ್ಬು ಅದ ಇದು. ಈ ಅರ್ಧ ಎಕರೆ ಕಬ್ಬು ಈ ರೀತಿ ಬಂದದ ನೋಡ್ಬೋದ್ರಿ. ದಳ ಒಂದ್ ಗೇಣದ ಇಲ್ಲಿ, ಭರ್ಪೂರ್ ಒಂದ್ ಗೇಣದ. ಪಿಂಡ್ ನೋಡ್ರಿ ಎಷ್ಟದ. ಇದು ಕಬ್ಬಿಗೆ ನಾವು ಬೀಜೋಪಚಾರ ಸ್ಟಾರ್ಟ್ ಮಾಡಿದೀವಿ. ಇದಕ್ಕೆ ಬೀಜೋಪಚಾರ ಅಂದ್ರೆ ಬೇಸಿಕ್ ಮೆಥಡ್ ಹಿಡ್ಕೊಂಡು ಕಬ್ಬನ್ನ ವರ್ಕ್ ಸ್ಟಾರ್ಟ್ ಮಾಡಿಸಿದ್ದೆ ನಾನು. ಆ ರೈತರನ್ನ ಅದಾರ ಇನ್ನು, ಆ ರೈತರ ಜೊತೆ ನಾನು ಮಾತಾಡಕ ಇಷ್ಟಪಡ್ತೀನಿ. ಮೇಲಾಗಿ ಒಬ್ಬ ಎಂಪ್ಲಾಯ್, ಕಂದಾಯ ಇಲಾಖೆ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ದಾಗ ಕೆಲಸ ಮಾಡುವಂತ ಅಧಿಕಾರಿ ಅದಾರ ಅವರು. ಸೊ ಸಾವಯವ ಕೃಷಿ ಅಂತೇಳಿ ಬಂದಾಗ ನನ್ನ ಜೊತೆ ಕೈ ಮಿಲಾಸಿದ್ರು. ಆ್ಯಕ್ಚುಲಿ ಅಂದ್ರೆ ಇವ್ರು ನೇರವಾಗಿ ನಾನು ಭೇಟಿದ್ದಿಲ್ಲ, ನಾವು ಮತ್ತೊಬ್ರಿಗೆ ಪ್ರಾಡಕ್ಟ್ ಕೊಡ್ಲಾಗತ್ತಿದ್ದು ನೋಡಿ ನನ್ನ ಹತ್ರ ಪ್ರಾಡಕ್ಟ್ಸ್ ತೊಗೊಂಡಿದ್ದು. ಈ ವರ್ಷ ಹಿಡಿದ್ರೆ 2026ನೇ ಇಸ್ವಿದು ಕೆಲಸ ಚಾಲು ಮಾಡಿದ್ರೆ ಮೂರನೇ ವರ್ಷದ ಅವ್ರು ನನ್ನ ಜೊತೆ ಕೆಲಸ ಮಾಡ್ಲಾಗತ್ತಾರ. ಸೊ ಆ ರೈತರನ್ನ ಅದರ ಇಲ್ಲಿ ಮಾತಾಡೋಕೆ ಇಷ್ಟಪಡ್ತೀನಿ. ಸರ್ ನಮಸ್ಕಾರ.
ನಮಸ್ಕಾರ.
ಈ ಸೈಡ್ ಬರ್ರಿ. ಸೊ ನಿಮ್ಮ ಅನುಭವ ಹೇಳ್ರಿ ನನಗೆ.
ಇಲ್ಲ, ಅನುಭವ ಅಂದ್ರೆ ಸರ, ಈಗ ನಿಮ್ಮ ಸರಿ ನಾವು ಕೂಡ್ ಹಿಡ್ದು ಸರಿಯಾಗಿ ಇಳುವರಿ ಕೊಡಕತ್ತದ.
ಇಳುವರಿ ಕೊಡ್ಲಾಗತ್ತದ.
ಹ್ಞೂ.
ಈಗ ಇದೇನು ನಾವು ಇದು ಅರ್ಧ ಎಕರೆ ಪ್ಲಾಂಟೇಶನ್ ನಾವು ಮಾಡಿವಲ್ಲ ರೀ, ಇದಕ್ಕೆ ಪದ್ಧತಿ ಯಾವ ರೀತಿ ಮಾಡಿದಿವ್ರಿ ನಾವು ಸ್ಟಾರ್ಟಿಂಗ್?
ಹಾಂ. ಪದ್ಧತಿ ಬೀಜ ಉಪಚಾರ ರೀ.
ಬೀಜೋಪಚಾರ.
ಆಮ್ಯಾಗ ನೀವು ಹೇಳ್ದಂಗೆ ಎಣ್ಣೆ 2-3 ಸಾರಿ ಡ್ರಿಂಚಿಂಗ ಮತ್ತು ಸ್ಪ್ರೇ ಮಾಡಿ ಅದ್ರ ಪ್ರಕಾರ ಆಗ್ಯದ ರೀ.
ಹ್ಮ್ ಹ್ಮ್
ಒಳ್ಳೆಯದು ಇಳುವರಿ ಅದ.
ಈಗ ನಾ ಟೋಟಲ್ ಖರ್ಚು ಎಷ್ಟು ಬತ್ರಿ ಇದಕ್ಕೆ ಎಷ್ಟಕ್ಕೆ?
ಏನೋ ಒಂದು 8-10 ಸಾವಿರ ರೂಪಾಯಿ ಬಂದಿರ್ಬೋದು.
8-10 ಸಾವಿರ ರೂಪಾಯಿದಾಗ ಇದು ಕಬ್ಬು ಪೂರ ಆಗ್ಯದ.
ಹ್ಞೂ.
ಈಗ ಸದ್ಯಕ್ಕೆ ಇದು ಎಷ್ಟೋ ಹೇಳಿದ್ರಲ್ಲ ರೀ ನಾ ಈಗ ದೀಡ್ ಸಾಲ,
ಇದು ದೀಡ್ ಸಾಲ ಅರ್ಧ ಬರೀ ಅರ್ಧರ ದೀಡ್ ಸಾಲದಾಗ 521 ಕೆಜಿ ಬಂದದ ರೀ. ಅರ್ಧ ಟನ್.
ಅರ್ಧ ಅರ್ಧ ಸಾಲ್ನಾಗ ಬರೀ ಅರ್ಧ, ಒಂದು ಸಾಲ್ನಾಗ ಬರೀ ಅರ್ಧ, ಒಂದು ಸಾಲ್ನಾಗ ಅರ್ಧ ಅರ್ಧ ಟನ್ ಬಂದಂತ್ರಿ ಕಬ್ಬ.
ಹಾಂ, ಇದು ಹಾಂ ರೀ, ಅರ್ಧ
ಅವ್ರು 521 ಕೆಜಿ ರೀ.
21 ಕೆಜಿ
ಸೊ ನಾವು ಹೇಳುವಂಥದ್ದು ಥೇರಿ ಸರ್, ಈಗ ಕೆಲವೊಂದಿಷ್ಟು ಜನರಿಗೆ ಸಾವಯವ ಕೃಷಿ ಅಂದ್ರೆ ಸಡನ್ ನಂಬಂಗಿಲ್ಲ, ನಂಬಲ್ಲ.
ನಂಬಲ್ಲಿ.
ಈಗ ಅಪ್ರಾಕ್ಸಿಮೇಟ್ ಏನಾದ್ರೂ ನಾನು ಹೇಳ್ತೀನಿ, 50 ಟನ್ ಕಬ್ಬು ಅದ ರೀ ಇದು. ಅರ್ಧ ಎಕರೆನೇ ಅದ, 50 ಟನ್ ಕಬ್ಬು ಕುಂತದ. ಈಗ ನೋಡ್ಲಾಗತ್ತಿರಲ್ಲ, ಇಲ್ಲೇ ಅದ ಕಬ್ಬು ತೋರಿಸ್ತೀನಲ್ಲ, ಯಾವಾದ್ರೂ ನೋಡ್ರಿ,
ನಾವು ಇಲ್ಲ ಅದ ನೋಡ್ರಿ ಇಲ್ಲಿ.
ಇದು ತೋರ್ಸ್ರಿ.
ಹ್ಮ್.
ಹೌದಾ, ಈ ತರ ಕಬ್ಬು ಅದ. ಇನ್ನ ಕಬ್ಬು ನಡದ, ಇದು ಬೀಜಕ್ಕೆ ಇಟ್ಕೊಂಡಾರಿ ಇದಿಷ್ಟು ಕಬ್ಬ ನೋಡ್ಬೋದು.
ಹ್ಮ್.
ಇದು ಕಬ್ಬ ಈ ತರ ಬಂದದ, ದಳ ಗಿಳ ಎಲ್ಲ ಪಿಂಡ. ಸೊ ನಾವ್ ಯಾಕೆ ಹೇಳ್ತೀವಿ 30 ಗಣಿಕೆ ಕಬ್ಬು ಅದಂತ್ರಿ ಇದು. ಸೊ ಯಾಕೆ ನಾವು ಬೇಸಿಕ್ ಮೆಥಡ್ ಹಿಡ್ಕೊಂಡು ಮಾಡತ್ತೀವಿ ಅಂತಂದ್ರೆ ಜನರಿಗೆ ಅವೇರ್ನೆಸ್ ಕರೆಕ್ಟ್ ಬರ್ಲಾಗ್ಯದ ಸರ್. ಏನೋ ಒಂದು ಹೇಳ್ತಾರ, ಆತವೋ ಬಿಡ್ತಾವೋ, ನಾವು ಗೊಬ್ಬರ ಚಲ್ರಿ, ಬೇಡ ಅನ್ನಲ್ಲ, ಕಡಿಮೆ ಪ್ರಮಾಣದಾಗ ಚೆಲ್ರಿ. ನೀವೇನೋ ಗೊಬ್ಬರ ಕಟ್ತೀರಿ.
ಇಲ್ಲ, ಹುಲ್ಲಿನ ಎಣ್ಣೆ ಭೀ ಹೊಡೆದ್ರು ಭೀ ಸರಿಯಾಗಿ ಬಂದ. ಹುಲ್ಲರೇ ಏನೂ ಭೀ ಇಲ್ರಿ.
ಹಾ ಹಾ
ಹುಲ್ಲಿನ ಎಣ್ಣೆ ಹೊಡೆದ್ರು ಭೀ ಈ ನಮ್ಮನೆ ಇಳುವರಿ ಬಂದದ. 2 ಸಾರಿ ಹುಲ್ಲಿನ ಎಣ್ಣೆ ಹೊಡೆದೀನಿ ನೋಡಿ, 2 ಸಾರಿ.
2 ಸರ್ತಿ.
ಅದು ಹುಲ್ಲು ಒಂದು ಸ್ವಲ್ಪ ಭೀ ಹುಲ್ರಿ. ನನಗೆ ಮೇನ್ ಇಂಪಾರ್ಟೆಂಟ್ ಇದು ಒಂದು ನನಗೆ ಭಾಳ ಖುಷಿ.
ಈಗ ನಿಮ್ಮ ಜೊತೆ ರೀ ಒಂದಿಷ್ಟು ಜನನು ಮಾಡ್ಯಾರ ನಿಮ್ಮ ಊರಾಗ.
ನಮ್ಮ ದೋಸ್ತ್ ಶರಣ ಬಸಪ್ಪ ತಾಳಿಕೋಟಿ, ಹಾಂ, ಅವಂದು ಭಾರಿ ಒಳ್ಳೆ ಇಳುವರಿ ಬಂದದ.
ನಾನ್ ಕೊಟ್ಟಿವ್ ನಿಮ್ ದೋಸ್ತ್ರಿ. ಅವ್ರದ್ದು ಚಲೋ ಬಂದದ ಹೇಳೋರಿ.
ಹಾಂ,
ಖುಷಿರಿ ಆಗಿರಲ್ಲ ಮಾಡಿದಕ್ಕ.
ಎಲ್ಲ ಖುಷಿ ಖುಷಿ.
ಇವತ್ತಿನ ದಿನ ನಮ್ ಜೊತೆ 3ನೇ ವರ್ಷ ಕೈ ಜೋಡಿಸಿ ಇವತ್ತಿನ ನನಗ್ ಮತ್ತೆ ಕರೆಸಿ 30 ಎಕರೆ ಹೊಲ ಕೊಡ್ಲಾಗತ್ತಾರ ನನ್ನ ಕೈ ಒಳಗ. ಸರ್ 30 ಎಕರೆ ಪ್ಲಾಂಟೇಶನ್ ಅದ ರೀ, ನೀವೇ ಮಾಡ್ಬೇಕಂತ ಹೇಳಿ ಖುದ್ದು ಕರ್ಸ್ಯಾರ. ಸೊ ಸ್ವತಃ ಮಾಡ್ಲಾಗತ್ತೀನಿ. ಈಗ ನೆಕ್ಸ್ಟ್ ಅದೇ ಪ್ಲಾಟಿಗೆ ವಿಸಿಟಿಂಗ್ ಅದ. ಸೊ ಒಂದು ನಾನು ಹೇಳಕ್ ಇಷ್ಟಪಡ್ತೀನಿ, ನನ್ನೇ ಅಂತಲ್ಲ, ನನ್ಕಿನ ಎಕ್ಸ್ಪರ್ಟ್ಸ್ ಅದಾರ, ಆದ್ರೆ ನೀವು ಸಾವಯವ ಮಾಡ್ರಿ. ನಾ ಜನರಿಗೆ ಹೇಳುವಂಥದ್ದು ಒಂದು, ಸಾವಯವ ಕೃಷಿ ಮಾಡ್ರಿ. ಸೊ ನಾನ್ ಕೊಡುವಂಥದ್ದು ಪ್ರಾಡಕ್ಟೇ ನಾನು ಭಾರಿ ಅನ್ನಂಗಿಲ್ಲ, ನನ್ಕಿನ ಒಳ್ಳೆ ಒಳ್ಳೆಯವ್ರು ಅದಾರ ಎಕ್ಸ್ಪರ್ಟ್ಸ್ಗಳು. ನಾನು ಹೇಳುವಂಥದ್ದು ಏನು, ನಿಮಗೆ ತಿಳಿಲಿಲ್ಲ ಅಂದ್ರೆ ಫೋನ್ ಮಾಡ್ರಿ, ನಾನು ಗೈಡ್ ಮಾಡ್ತೀನಿ ಏನ್ ಮಾಡ್ಬೇಕು ಏನಿಲ್ಲ. ನಾನು ಅಷ್ಟೇ ಕೊಡಲ್ಲ, ಬೇರೆ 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 ಅದಕ್ಕೆ ಏನ್ ಬೇಕಾದ ಗೈಡೆನ್ಸ್ ಕೊಡ್ತೀನಿ, ಮಾಹಿತಿ ಕೊಡ್ತೀನಿ. ಅದನ್ನ ಫಾಲೋ ಅಪ್ ಮಾಡ್ರಿ. ನಿಮ್ಮ ಬೆಳೆಗಳಿಗೆ ಎಷ್ಟರ ಮಟ್ಟಿಗೆ ಬರ್ತದ ಅನ್ನೋದನ್ನ ನೋಡ್ಬೋದು. ಇಲ್ಲಿ ಎಷ್ಟೇ ಲ್ಯಾಂಡ್ ಎಷ್ಟು ಅಚ್ಚುಕಟ್ಟಾಗಿ ಬರ್ತದೆ. ಸೊ ಕರೆಕ್ಟ್ ಮಾಡ್ರಿ ಅಂತ ಅನ್ನೋದು ಅಷ್ಟೇ ನಾನು ಹೇಳುವಂಥದ್ದು. Thank you, thank you so much sir, ಧನ್ಯವಾದ.